ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನನಗೆ ಸ್ವಲ್ಪ ಹುಷಾರಿಲ್ಲ. ಏಕೆಂದರೆ ವೀಡಿಯೋ ಮಾಡೋದು ಬೇಡ ಅಂದ್ಕೊಂಡೆ, ಬಟ್ ಅಮಾವಾಸ್ಯೆ ಪೂಜೆ ಮಾಡಿದ್ನಲ್ಲ, ಅದಕ್ಕೋಸ್ಕರ ತೋರಿಸೋಣ ಅಂತೇಳಿ ಮಾಡಿದೆ.
ಇದು ಬಂದು
ಮೊಸರನ್ನ ಮೊಸರನ್ನ ನಾನು ಪ್ರತಿ ಅಮಾವಾಸ್ಯೆಗೂ ಏನಕ್ಕೆ ಮಾಡ್ತೀನಿ ಅಂತ ಹೇಳ್ತೀನಿ. ಬಟ್ ಅದು ಒಂದು ಒಂದು ಪದ್ಧತಿ ಥರ ಮಾಡ್ಕೊಂಡಿದ್ದೀನಿ. ಯಾರಿಗೋಸ್ಕರ ನಾನು ಮೊಸರನ್ನ ಮಾಡಿ ಮೇಲಿಡ್ತೀನಿ ಅಂತ ಎಲ್ಲ ಕ್ಲಿಯರಾಗಿ ಇವತ್ತು ಹೇಳ್ತೀನಿ. ಅದಕ್ಕೋಸ್ಕರ ಇವತ್ತು ಹೀಗೆ ನಾನು ಈ ಗಾಜಿನ ನಾಲ್ಕು ಲೋಟ ಇಟ್ಟಿದ್ದೀನಲ್ಲ, ಇದಕ್ಕೆ ಉಪ್ಪು ಜೊತೆ ಏನೇನು ಹಾಕ್ತೀನಿ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನನಗೆ ಅಮಾವಾಸ್ಯೆ ದಿನ ನಾನು ಮೊಸರನ್ನ ಏನಕ್ಕೆ ಮಾಡ್ತೀನಪ್ಪ ಅಂದರೆ, ಅದನ್ನು ಬಂದು ತುಂಬ ಮಡಿಯ ಈ ಥರನೇ ನಾನು ಮಾಡೋದು ಮೊಸರನ್ನನ. ತುಂಬ ಸುಮ್ಮನೆ ಏನೋ ಒಂದು ಮಾಡಿ ಇಡೋ ಥರ ಎಲ್ಲ ಇಡಲ್ಲ. ಈ ರೀತಿ ಎಲ್ಲ ಮಾಡಿ ಕೂಡ ಇಡಬಾರ್ದು. ಯಾಕೆಂದರೆ ಇವಾಗ ನಮಗೆ ಅಮಾವಾಸ್ಯೆ ದಿನ ಮೊಸರನ್ನ ಮಾಡೋದಾದರೂ ಅಷ್ಟೇ ತುಂಬಾ ಮಡಿಯಿಂದ ಮಾಡಬೇಕು. ಇದು ಬಂದು ಮನೆಗೆ ನಾನು ಗ್ಲಾಸ್ಗೆ ಉಪ್ಪು ಹಾಕಿ ಅದ್ರ ಜೊತೆ ಇದನ್ನೆಲ್ಲ ಹಾಕಿ ಇಡೋದು. ಇದನ್ನು ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನಾನು ಎಷ್ಟೆಷ್ಟು ಹಾಕ್ತೀನಿ ಏಲಕ್ಕಿ, ಲವಂಗ ಮತ್ತು ಅದು ಹಳದಿ ಸಾಸಿವೆ ಎಲ್ಲ ಅಂತ. ಇದು ನಾನು ಧೂಪ ಹಾಕ್ತಿರೋದು, ಇದನ್ನು ತೋರಿಸ್ತೀನಿ. ಇದೇ ಥರ ಮಾಡ್ತಾರೆ, ಮಾಡಲೇಬೇಕು ಅನ್ನೋದಲ್ಲ, ನನಗೇನೋ ಒಂದು ಇದ್ರಲ್ಲಿ ಒಂದು ಖುಷಿ, ಒಂದು ಸಮಾಧಾನ. ಖುಷಿ ಅನ್ನೋದಕ್ಕಿಂತನೂ ಸಮಾಧಾನ. ಯಾಕೆ ಅಂದರೆ ನಾನು ಈ ಮೂರು ವರ್ಷದಲ್ಲಿ ತುಂಬಾ ಸಫರ್ ಆಗಿದ್ದೀನಿ ನಮ್ಮ ಅಣ್ಣ ಸತ್ತ ಮೇಲೆ. ಇದು ಬಂದು ಮನೆಗೆ ಸಾಂಬ್ರಾಣಿ ಹಾಕೋದು. ನಾನು ಸಾಂಬ್ರಾಣಿ ಒಟ್ಟಿಗೆ ಪಲಾವ್ ಎಲೆ ಮತ್ತು ಏಲಕ್ಕಿ ಒಂದೆರಡು, ಲವಂಗ ಒಂದೆರಡು, ಅದ್ರ ಜೊತೆ ಹಳದಿ ಸಾಸಿವೆ ಬರುತ್ತೆ, ಅದನ್ನು ಹಾಕ್ತೀನಿ. ಅದನ್ನೆಲ್ಲ ಹಾಕಿ ಮನೆಗೆಲ್ಲ ಸಾಂಬ್ರಾಣಿ ಕೊಡ್ತೀನಿ. ಅದು ಹೇಳಿದರೆ ಗೊತ್ತಾಗಲ್ಲ, ಅದು ಒಂಥರ ನಾಟಕೀಯ ಇಲ್ಲ ಬೇರೆ ಥರ, ಅಯ್ಯೋ ಏನೋ ವೀಡಿಯೋಗೋಸ್ಕರ ಹೇಳ್ತಾರೆ ಅನ್ಕೋಬೋದು. ಬಟ್ ಪ್ರಾಕ್ಟಿಕಲಾಗಿ ನಾನು ತುಂಬಾ ಅನುಭವಿಸಿದ್ದೀನಿ ಯಾವ ರೀತಿ ಅಂತೇಳಿ. ಏನೋ ಒಂದು ಸಮಾಧಾನಕ್ಕೋಸ್ಕರ, ನೆಮ್ಮದಿಗೋಸ್ಕರ ನಾನು ಈ ರೀತಿ ಅಮಾವಾಸ್ಯೆ ದಿನ ಎಲ್ಲ ಮಾಡ್ಕೋತೀನಿ. ಅದರಲ್ಲೂ ನಾನು ಒಂದು ವರ್ಷ ನಮ್ಮ ಅಣ್ಣ ಸತ್ತು ಒಂದು ವರ್ಷ ತುಂಬ ಅಂದ್ರೆ ತುಂಬಾ ಅದು ಹೇಗಾದೆ ಏನು ಅನ್ನೋದೇ ನನಗೆ ಇವತ್ತಿಗೂ ಕ್ಲಾರಿಟಿ ಇಲ್ಲ, ಅಷ್ಟೊಂದಾಗಿತ್ತು ನನಗೆ. ಟೈಮಲ್ಲಿ ನಾನು ಏನಾಗಿದ್ದೆ, ನಾನು ಎಷ್ಟು ನೋವು ಅನುಭವಿಸ್ದೆ, ಪಾಪ ನಮ್ಮ ಮನೆಯವ್ರಿಗೆ ಒಬ್ರಿಗಷ್ಟೇ ಗೊತ್ತು ಅದೆಲ್ಲ. ಇಯರ್ ಏನಾಯಿತು ಅಂದರೆ, ಪ್ರತಿದಿನ ನನ್ನ ನನಗೆ ಮನೆ ಮುಂದೆ ಬಂದು ಕಾಗೆ ಪ್ರತಿದಿನ ಕೂತ್ಕೊಳ್ಳೋದು, ಒಂದು ಕಾಗೆ ಯಾವಾಗಲೂ ಕೂತ್ಕೊಳ್ಳೋದು. ಒಂದು ವರ್ಷ ಸತತವಾಗಿ ಕೂತ್ಕೊಂಡಿದ್ದೆ ಆ ರೀತಿ. ಮತ್ತು ಒಂದು ವರ್ಷ ಒಂದು ದಿನ ಬಿಡ್ದೇನೂ ಕನ್ಸಿಗೆ ಬರೋನು ಪ್ರತಿದಿನವೂ. ಮತ್ತು ನಾನು ಅವಾಗೆಲ್ಲ ಏನು ಸ್ಟಾರ್ಟಿಂಗು ಅವ್ನು ಸತ್ತಾಗ ಅಷ್ಟು ಅನ್ನ ಇಡೋದು ಮೇಲೆ ಮಾಡ್ತಿರಲಿಲ್ಲ, ಬಟ್ ಇಡ್ತಾ ಇದ್ದೆ. ಒಂದು ತಿಂಗಳು ಇಡೋದು, ಇನ್ನೊಂದು ತಿಂಗಳು ಮಿಸ್ ಮಾಡೋದು, ಆ ರೀತಿ ಮಾಡಿ ತುಂಬಾ ಜಾಸ್ತಿ ಒಲವು ಅವನ ಮೇಲೆ. ಯಾಕೆ ಅಂದರೆ ನಾವು ಹುಟ್ಟಿದಾಗ್ಲಿಂದ ಏನೋ ಒಂಥರ ನನಗೆ, ನಾನು ಎಷ್ಟು ದಿನ ಅವನ ಜೊತೆ ಚೆನ್ನಾಗಿದ್ದೆ, ಅವನು ಎಷ್ಟು ದಿನ ನನ್ನ ಜೊತೆ ಚೆನ್ನಾಗಿದ್ದ. ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದವರೆಗೂ ನಾವು ತುಂಬ ಚೆನ್ನಾಗಿದ್ದು. ಅಲ್ಲಿವರೆಗೂ ನಾನು ಪ್ರತಿದಿನ ಅವನು ಪ್ರತಿ ಕ್ಷಣ ನನ್ನ ಜೊತೆ, ನನ್ನ ತಂದೆ ತಾಯಿ ಜೊತೆ ತೊಡೆ ಮೇಲೆ ಮಲ್ಗೋದು ಅದೆಲ್ಲ ನನಗೇನು ಅಷ್ಟು ಮೆಮೊರಿ ಇಲ್ಲ. ಬಟ್ ಅವನ ಜೊತೆ ತೊಡೆ ಮೇಲೆ ಮಲಗಿದ್ದೀನಿ, ಅವನು ನನ್ನನ್ನು ಇದು ಮಾಡ್ಯವನೆ. ಮಗು ಥರ ನನ್ನನ್ನು ಒಂದು ಹಾಸ್ಪಿಟಲ್ ಇನ್ಸಿಡೆಂಟ್ ಬಂದಾಗ ಮಗು ಥರ ಎತ್ಕೊಂಡು ನನ್ನನ್ನು ಕಾಪಾಡ್ಯವನೆ, ಉಳ್ಸ್ಯವನೆ, ಉಳಿಸಿದ್ದ. ಅಷ್ಟು ಒಲವಿತ್ತು. ಬಟ್ ಗ್ಯಾಪ್ ಬಂತು ಒಂದು ಆಲ್ಮೋಸ್ಟ್ ಒಂದು ಏಳು ಎಂಟು ವರ್ಷ ಅವನು ನಾನು ದೂರ ಆದೋ, ಮತ್ತೆ ಒಂದಾದ ಒಂದಾದ ಪರಿಸ್ಥಿತಿ ಹೆಂಗಿತ್ತು ಅಂದರೆ, ಕೊನೆಯ ಮೂಮೆಂಟ್ ಅವನು ಇನ್ನೇನು ಆ ಪರಿಸ್ಥಿತಿಲಿ ನಾವು ಒಂದಾಗಿದ್ದು. ಲೈಫ್ ಲಾಂಗ್ ಕೊನೆವರೆಗೂ ಆ ನೋವು ಇನ್ನು ಹೋಗೋಕ್ಕೆ ಆಗಲ್ಲ. ಅದಕ್ಕೆ ಆ ಒಂದು ಕೆಲವೊಂದು ವರ್ಷಗಳನ್ನು ನಾನು ಅವನನ್ನು ಮಿಸ್ ಮಾಡ್ಕೊಂಡ್ನಲ್ಲ, ಆ ತಪ್ಪಿಗೆ, ಆ ಪಶ್ಚಾತ್ತಾಪಕ್ಕೋಸ್ಕರ ನಾನು ಬದುಕಿರೋ ಅಷ್ಟು ದಿನ ಅವನಿಗೆ ನಾನು ಒಂದು ತುತ್ತು ಅನ್ನ ಇಡಲೇಬೇಕಂತ ನಾನು ಡಿಸೈಡ್ ಮಾಡ್ಕೊಂಡು ಪ್ರತಿ ಅಮಾವಾಸ್ಯೆಗೆ ಅವನ ಹೆಸ್ರು ಇಡ್ತೀನಿ. ಗೊತ್ತಿಲ್ಲ, ಹೇಳಿರೋದನ್ನ ಕೇಳಿರೋದನ್ನ ನೋಡಿದ್ದೀನಿ. ಅಮಾವಾಸ್ಯೆ ದಿನ ಬರ್ತಾರೆ, ಅವ್ರಿಗೊಂದು ತುತ್ತು ಅನ್ನ ಇಡಬೇಕು ಅಂತಾರೆ. ಅದಕ್ಕೆ ಪ್ರತಿ ಕೆಲವೊಬ್ರು ಅನ್ಕೋಬೋದು ಪ್ರತಿದಿನ ಇಡ್ಬೋದಲ್ಲ ಅಂತ. ಬಟ್ ಪರ್ಟಿಕ್ಯುಲರಾಗಿ ಅಮಾವಾಸ್ಯೆ ದಿನ ಇಟ್ಟರೆ ಒಂದೇನೋ ಒಂದು ಸಲ್ಲುತ್ತೆ ಅವ್ರಿಗೂ ಅನ್ನೋದಕ್ಕೋಸ್ಕರ ನಾನು ಅಮಾವಾಸ್ಯೆ ದಿನ ಪ್ರತಿದಿನ ಇಡೋದು. ಏನಕ್ಕಪ್ಪ ನಾನು ಇಷ್ಟೆಲ್ಲ ಇವತ್ತು ಹೇಳ್ದೆ ಅಂದರೆ, ಸಂಬಂಧಗಳನ್ನ ಯಾವತ್ತೂ ಪ್ರೀತಿ ಮಾಡಬೇಕು, ವಸ್ತುಗಳನ್ನಷ್ಟೇ ಯೂಸ್ ಮಾಡ್ಕೋಬೇಕು. ಇವತ್ತಿನ ಪ್ರಪಂಚದಲ್ಲಿ ವಸ್ತುಗಳನ್ನ ತುಂಬ ಪ್ರೀತಿ ಮಾಡ್ತಾರೆ, ಸಂಬಂಧಗಳನ್ನ ಟಿಶ್ಯೂ ಥರ ಬಳಸ್ಕೋತಾರೆ. ಯಾವುದೇ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರಾದ್ರೂ ಅಷ್ಟೇ, ಹೊರಗಿನ ಪ್ರಪಂಚಕ್ಕೆ ಎಷ್ಟು ಒಳ್ಳೆಯವರು ಕೆಟ್ಟವರು ಅನ್ನೋದು ಬೇಕಾಗಲ್ಲ. ಬಟ್ ಅವರಿಗೆ ಅವ್ರು ಏನು ಸ್ಥಾನ ಕೊಟ್ಟಿರ್ತಾರೆ, ಯಾವ ರೀತಿ ಇರ್ತಾರೆ ಅದಷ್ಟೇ ಮುಖ್ಯ. ನನಗೂ ಅಷ್ಟೇ, ಅವನು ಅವನು ತುಂಬಾ ನನಗೆ ಸ್ಥಾನ ಕೊಟ್ಟಿದ್ದ. ಕೆಲವೊಂದು ಕೆಲವೊಂದು ವರ್ಷ ದೂರ ಆದವು, ಬಟ್ ದೂರ ಆಗಿದ್ದ ದಿನಗಳಿಗಿಂತ ನಾವು ಎಷ್ಟು ಪ್ರೀತಿಯಿಂದ ಇದ್ದೋ, ಎಷ್ಟು ಅವನು ನನಗೆ ಒಲವು ಪ್ರೀತಿ ಕೊಟ್ಟಿದ್ದ, ಅದಷ್ಟೇ ನನಗೆ ಮೆಮೊರಿ ಆಗಿರೋದು. ಇದು ಬಂದು ನಾನು ಮನೆಗೆ ಒಂದೊಂದು ಮೂಲೆಗಳಿಗೂ ಇಡ್ತೀನಿ. ಈ ಥರ ಉಪ್ಪು ಹಾಕ್ಬಿಟ್ಟು ಅದಕ್ಕೆ ಐದು ಏಲಕ್ಕಿ, ಐದು ಲವಂಗ, ಸ್ವಲ್ಪ ಯೆಲ್ಲೋ ಕಲರು ಸಾಸಿವೆ ಹಾಕಿ ಇಡೋದು. ಪ್ರತಿ ಮೂಲೆಗೂ ನಾನು ಒಂದು ನಾಲ್ಕು ಮೂಲೆಗೆ ಇಡ್ತೀನಿ. ಹಾಲಲ್ಲಿ ಎರಡು ರೂಮ್ಗಳಿಗೆ ಈ ರೀತಿ ಹಾಕಿ ನಾಲ್ಕು ಲವಂಗ, ನಾಲ್ಕು ಏಲಕ್ಕಿ ಮತ್ತು ಹಳದಿ ಸಾಸಿವೆ ಹಾಕ್ತೀನಿ. ಒಂದೊಂದು ಮೂಲೆಗೆ ಇಡ್ತೀನಿ ನಾನು ಯಾವಾಗಲೂ ಹಾಕಿ. ಇದಿಷ್ಟು ನಾನು ಅಮಾವಾಸ್ಯೆಗೆ ಪೂಜೆಗೆ ಅಂತ ಇಡೋದು. ದಯವಿಟ್ಟು ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ವಿಡಿಯೋ ಸ್ವಲ್ಪ ಲಾಂಗಾಗಿ ನಾನು ಮಾಡಿದ್ದೀನಿ, ಮಾಡೋಕ್ಕೂ ಮನಸ್ಸಿಲ್ಲ. ಅಂದರೆ ಜೀವಂತವಾಗಿದ್ದರೆ ಯಾವತ್ತೋ ಒಂದಿನ ನೋಡ್ಬೋದು, ಬಟ್ ಅವರು ಅವರೇ ಭೂಮಿ ಮೇಲೆ ಇಲ್ಲ ಅಂದರೆ ಮತ್ತೆ ನಾವು ಜೀವನದಲ್ಲೂ ನೋಡೋಕ್ಕಾಗಲ್ಲ. ಅವ್ರು ಒಳ್ಳೆಯವರು ಕೆಟ್ಟವರು, ಅವ್ರು ಯಾರಿಗೇನು ಯಾವ ಅದು ಯಾವುದು ಬರಲ್ಲ. ನಮ್ಮ ರಕ್ತ ಸಂಬಂಧಗಳು ನಮಗೆ ಅದು ಗೊತ್ತಿರುತ್ತೆ. ಸಂಬಂಧಗಳನ್ನ ಉಳಿಸ್ಕೋಬೇಕು. ಸಂಬಂಧನೇ ಕೊನೆವರೆಗೂ ಯಾವತ್ತೂ ಚೆನ್ನಾಗಿರೋಕ್ಕಾಗೋದು. ಒಬ್ರಿಗೊಬ್ರಿಗೆ ನೋವು ಕೊಡ್ಕೊಂಡು, ಒಬ್ರಿಗೊಬ್ರಿಗೆ ದುರಹಂಕಾರ ಆಡ್ಕೊಂಡು ಬದುಕಬಾರ್ದು. ಯಾವತ್ತು ಇದ್ದಾಗ ದ್ವೇಷ ಮಾಡ್ತೀವಿ, ಹೋದ್ಮೇಲೆ ಪ್ರೀತಿ ತೋರ್ಸೋಕೆ ಹೋಗ್ತೀವಿ, ಬಟ್ ಆವಾಗ ವ್ಯಕ್ತಿನೇ ಇರಲ್ಲ ಪ್ರೀತಿ ತೋರ್ಸೋದಕ್ಕೆ. ಕೆಲವೊಂದು ಕ್ಷಣ ನಾವು ಏನು ಕೆಲವೊಬ್ಬರೆಲ್ಲ ಇದು ಮೂಢನಂಬಿಕೆ ಈ ಥರ ಎಲ್ಲ ಮಾಡಬೇಕಾ ಮನೆಗೆ ಅನ್ಕೋತೀರ, ಬಟ್ ಅದೇನೋ ಗೊತ್ತಿಲ್ಲ, ಪ್ರತಿ ಅಮಾವಾಸ್ಯೆಗೂ ನನಗೆ ನಾನು ಈ ರೀತಿ ಮಾಡಿದರೆ ನನಗೆ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ.
ಸಮಾಧಾನ.
ಒಬ್ಬೊಬ್ಬರು ಇದನ್ನೆಲ್ಲ ಮಾಡಲ್ಲ, ಇದನ್ನ ಯಾಕೆ ಮಾಡಬೇಕು, ಏನಕ್ಕೆ ಇದು ಮಾಡಬೇಕು ಅಂತಾರೆ. ಒಬ್ಬೊಬ್ಬರು ಇದನ್ನೆಲ್ಲ ಮಾಡೋದಕ್ಕೆ ಇಷ್ಟಪಡ್ತಾರೆ. ನಾವು ಒಬ್ಬೊಬ್ರದ್ದು ಅನಿಸಿಕೆನೂ ನಾವು ಗೌರವಿಸಿದಾಗಲೇ ನಮಗೆ ಅದು ಗೌರವ ಸಿಗೋದು. ಇಲ್ಲ ನಾವು ಇನ್ನೊಬ್ರದ್ದು ಅನಿಸಿಕೆನ ನಾವು ಗೌರವಿಸ್ಲಿಲ್ಲ ಅಂದರೆ ನಮಗೆ ಯಾರೂ ಗೌರವ ಕೊಡಲ್ಲ ಅಂತ ನಾನು ಅರ್ಥ ಮಾಡ್ಕೊಂಡಿರೋದು. ನಾವು ಈ ರೀತಿ ಮಾಡಬಾರ್ದು ಅಂತ ಹೇಳೋರ್ನು ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಯಾಕೆಂದ್ರೆ ಅವ್ರಿಗೇನೋ ಒಂದು ಇದಿರುತ್ತೆ, ಅವ್ರು ಹೇಳ್ತಾರೆ. ಬಟ್ ನಾನು ಹಾಗಂತ ಹೇಳ್ಬಿಟ್ಟು ನಾನು ಏನು ಮಾಡಬೇಕು ಅನ್ನೋದನ್ನ ನಾನು ಮಾಡದೇ ಇರಲ್ಲ. ನನಗೇನು ಮಾಡಬೇಕು ಅದನ್ನು ಮಾಡ್ಕೋತೀನಿ. ದಯವಿಟ್ಟು ಯಾರಾಗೂ ತಪ್ಪಾಗಿ ತಿಳ್ಕೊಬೇಡಿ. ಇದು ಮೊಸರನ್ನನ ಅದೇ ಮೇಲೆ ಇಡಬೇಕು ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಎರಡೇ ಸ್ಪೂನ್ ಹಾಕೋದು ಅಕ್ಕಿನ, ಅಂದರೆ ಕಾಲು ಲೀಟ್ರ್ ಹಾಕ್ತೀನಿ. ಮಾಡಿ ನಾನು ಇಟ್ಕೊಳ್ಳಲ್ಲ. ಮಿಕ್ಕಿರೋ ಅನ್ನದಲ್ಲೂ ಕೂಡ ಮಾಡಲ್ಲ, ಇಲ್ಲ ಅನ್ನ ಮಾಡಿ ಮಿಕ್ಸೋದು ಇಲ್ಲ. ಮೊಸರು ಅಷ್ಟೇ ಕಾಲು ಲೀಟ್ರು ಫುಲ್ ತೊಗೊಬಂದು ಕಾಲು ಲೀಟ್ರ್ ಫುಲ್ ಹಾಕ್ತೀನಿ. ತುಂಬ ಜಾಸ್ತಿನೂ ಅದನ್ನು ತಂದು ಮತ್ತೆ ಮಿಕ್ಸಿ ಮನೇಲೆಲ್ಲ ಇಡಲ್ಲ. ನಾನು ಟೆರೆಸ್ ಮೇಲೆ ಇಡೋದ್ರಿಂದ ಬೌಲಲ್ಲಿ ಇಟ್ಟರೆ ಬೌಲ್ ಇರಲ್ಲ, ಅದಕ್ಕೋಸ್ಕರ ನಾನು ಈ ಥರ ಒಂದು ಇದನ್ನು ಪ್ಲಾಸ್ಟಿಕ್ ಇದನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ಅಲ್ಲೇ ಇಟ್ಬಿಟ್ಟು ಅದನ್ನು ಅಲ್ಲೇ ಬಿಸಾಕ್ತೀನಿ, ಮತ್ತೇನು ತೊಗೊಂಬರಲ್ಲ ಅದನ್ನು. ಕೊನೆವರೆಗೂ ನಾನು ಕೊನೆ ಆಗೋ ಕ್ಷಣದವರೆಗೂ ನಾನು ಈ ಕೆ ಈ ಇದನ್ನು ಅವನಿಗೋಸ್ಕರ ಅಂತ ಇಡ್ತಾನೆ ಇರ್ತೀನಿ. ಮನುಷ್ಯ ನೋಡಿ ಇರೋವರೆಗೂ ಅಷ್ಟೇ, ನಾವು ಸತ್ತ ಮೇಲೆ ನಾವು ಈ ರೀತಿ ಒಂದು ಮಾಡಿ ಇಡಬೇಕಲ್ಲ ಅನ್ನೋದು ಒಂದು ನೋವಾಗುತ್ತೆ. ಇನ್ನು ವಿಧಿ ಇಲ್ಲ, ಇಡಲೇಬೇಕು ಈ ಥರ ಎಲ್ಲ. ಕೊನೆಗೆ ಇದರಿಂದ ನಾನು ತುಂಬ ಚೆನ್ನಾಗಿ ಪಾಠ ಕಲ್ತಿದ್ದೀನಿ ನಮ್ಮ ಅಣ್ಣ ಸತ್ತ ಮೇಲೆ. ಯಾವತ್ತೂ ಮನುಷ್ಯ ಮನುಷ್ಯನ ದ್ವೇಷ ಮಾಡಬಾರ್ದು ಅನ್ನೋದೇ ನನ್ನ ಪಾಲಿಸಿ ಅಷ್ಟೇ. ಪ್ರೀತಿ ಕೊಟ್ಟು ಪ್ರೀತಿ ತಗೋಬೇಕು, ಒಳ್ಳೆ ಮನಸ್ಸಿಂದ ಇನ್ನೊಬ್ರಿಗೂ ಒಳ್ಳೇದಾಗಲಿ ಅಂತ ಬಯಸಬೇಕು. ನಮಗೆ ಕೆಟ್ಟದಾಗಿದ್ರೂ ಕೂಡ ಒಳ್ಳೇದಾಗಲಿ ಅಂತ ಬಯಸ್ದಾಗಲೇ ನಮಗೂ ಒಳ್ಳೇದಾಗೋದು. ನಾನು ಅಷ್ಟೇ ಪೂಜೆ ಮಾಡೋದು ಇದನ್ನೆಲ್ಲ ತುಂಬ ಬಿಲೀವ್ ಮಾಡ್ತೀನಿ. ಯಾಕೆ ಅಂದರೆ ನಮಗೆ ನಾವು ತುಂಬ ಯಾರಿಗಾದರೂ ನೋವು ಮಾಡಿರ್ತೀವಿ, ಬೇಜಾರು ಮಾಡಿರ್ತೀವಿ, ಅದನ್ನೆಲ್ಲ ನಾವು ಒಂದು ಪೂಜೆ ಮಾಡಿ ದೇವ್ರ ಮುಂದೆ ನಿಂತು ತಪ್ಪಾಯ್ತಪ್ಪ ಕ್ಷಮಿಸಪ್ಪ, ನಮ್ಮಿಂದ ಇನ್ನೊಬ್ರಿಗೆ ನೋವಾದರೆ ಅಂತ ಬೇಡ್ಕೊಂಡ್ರೆ ಎಲ್ಲೋ ಒಂದು ಕಡೆ ನಮ್ಮ ಪಶ್ಚಾತ್ತಾಪ ದೇವ್ರಿಗೆ ಸಲ್ಲುತ್ತೆ ಅನ್ಕೋತೀನಿ. ನಾನು ಈ ರೀತಿ ನಿಂಬೆಹಣ್ಣು ಹಾಕೋ ಕೂಡ ಇಡ್ತೀನಿ ಮನೆಗೆ. ಇಷ್ಟು ಅಮಾವಾಸ್ಯೆ ಪೂಜೆ. ಇಲ್ಲಿ ಯಾವುದನ್ನ ಬಲ್ ನಾನು ಏನೋ ಒಂದು ಹೇಳಬೇಕು ಅಂತ ನಾನು ಇದನ್ನು ವೀಡಿಯೋ ಮಾಡಲಿಲ್ಲ. ಈ ನಾನು ಮೂರು ವರ್ಷದ ನಮ್ಮ ಅಣ್ಣ ಸತ್ತ ಮೇಲೆ ಏನು ನನಗೆ ಅನ್ನಿಸ್ತು, ನನ್ನ ಇದರಲ್ಲಿ ಏನಾಯಿತು ಅದನ್ನು ಹೇಳೋಕ್ಕೆ ನಾನು ಮಾಡಿದ್ದು. Thank you for watching.